B.Ed 1st semester PM-1 ಘಟಕ 2 ಭಾಷಾ ನೀತಿಗಳು ಹಾಗೂ ರಾಜನೀತಿಗಳು, ಭಾಷಾ ಶಿಕ್ಷಣದಲ್ಲಿ NCF 2005ರ ಶಿಫಾರಸುಗಳು, ರಾಷ್ಟ್ರೀಯ ಪಠ್ಯಕ್ರಮ ರಚನೆಯ ಮುಖ್ಯಾಂಶಗಳು. ಇಂದಿನ ವಿಡಿಯೋದಲ್ಲಿ ರಾಷ್ಟ್ರೀಯ ಪಠ್ಯಕ್ರಮ ರಚನೆಯ ಮುಖ್ಯಾಂಶಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ರಾಷ್ಟ್ರೀಯ ಶಿಕ್ಷಣ ನೀತಿ 1986ರ ಮತ್ತು ನಂತರದ ರಾಷ್ಟ್ರೀಯ ಪಠ್ಯಕ್ರಮ ನೀತಿಗಳನ್ನು ಗಣನೆಗೆ ತೆಗೆದುಕೊಂಡು ರಾಜ್ಯದ ಪಠ್ಯಕ್ರಮ ಮತ್ತು ಪುಸ್ತಕಗಳನ್ನು ಆಗಿಂದಾಗ್ಗೆ ಪರಿಷ್ಕರಿಸಲಾಗಿದೆ. ಸೊ ಇಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ NCF ಅಂದರೆ ರಾಷ್ಟ್ರೀಯ ಶಿಕ್ಷಣ ನೀತಿ 2005ರ ಪ್ರಕಾರ 1986ರಲ್ಲಿ ಅದರ ನಂತರ ಕೂಡ ರಾಷ್ಟ್ರೀಯ ಒಂದು ಪಠ್ಯಕ್ರಮದ ನೀತಿಯಲ್ಲಿ ಗಣನೆಗೆ ಅಂದರೆ ಅದಕ್ಕೆ ಮಾನ್ಯತೆ ನೀಡಿದರು. ಆದರೆ ರಾಜ್ಯದ ಪಠ್ಯಕ್ರಮ ಮತ್ತು ಹಲವಾರು ಪುಸ್ತಕಗಳನ್ನು ಪರಿಷ್ಕೃತ ಕರಿಸಲಾಗಿತ್ತು ಕೂಡ. 1986 NCF ಅಂದರೆ National Public education ಅಂತ ಹೇಳ್ಬೋದು. ಈ ಒಂದು ನ್ಯಾಷನಲ್ ಪಬ್ಲಿಕ್ ಎಜುಕೇಷನ್ಗೆ ಆದ್ಯತೆ ಕೊಡುವ 10 ಮೂಲಗಳಿಂದ ಭಾರತದ ರಾಷ್ಟ್ರೀಯ ಚಳುವಳಿ, ಸಂವಿಧಾನಾತ್ಮಕ ಹೊಣೆಗಾರಿಕೆ, ರಾಷ್ಟ್ರೀಯ ಭಾವೈಕ್ಯತೆ, ಭಾರತದ ರಾಷ್ಟ್ರೀಯ ಪರಂಪರೆಯ ಸರ್ವಮಾನ್ಯ ಸಂಸ್ಕೃತಿ, ಸಮಾನತೆ, ಪ್ರಜಾಪ್ರಭುತ್ವ, ಧರ್ಮ ನಿರಪೇಕ್ಷತೆ, ಲಿಂಗ ಸಮಾನತೆ, ಪರಿಸರ ಸಂರಕ್ಷಣೆ, ಸಾಮಾಜಿಕ ಅಂತರಗಳ ನಿರ್ಮೂಲನೆ, ಸಣ್ಣ ಕುಟುಂಬ ಆದರ್ಶ, ವೈಜ್ಞಾನಿಕ ಮನೋಧರ್ಮ ಇವುಗಳನ್ನು ಹಾಗೂ 84 ಮೌಲ್ಯಗಳನ್ನು ಪಠ್ಯಕ್ರಮ ಮತ್ತು ಪಠ್ಯಪುಸ್ತಕಗಳ ಪರಿಶೀಲನೆ ಮಾಡುವಾಗ ಮನಸ್ಸಿನಲ್ಲಿಟ್ಟುಕೊಳ್ಳಲಾಗಿದೆ. 2000 ಮತ್ತು 2005ರ ನಡುವೆ ರಾಜ್ಯದ ಪಠ್ಯಕ್ರಮವನ್ನು ಪರಿಷ್ಕರಿಸಲಾಗಿದೆ. ಮಗುವಿನ ಸಂತಸದ ಕಲಿಕೆ ತತ್ವದ ಮೇಲೆ ಪಠ್ಯಪುಸ್ತಕಗಳು ಪರಿಷ್ಕೃತಗೊಂಡಿವೆ. ಸೊ ಈ ರೀತಿಯಾಗಿರ್ತಕ್ಕಂತಹ ಈ ಒಂದು National Public education ಅಂದರೆ 10 ಮೂಲಗಳನ್ನು ಭಾರತದ ಒಂದು ರಾಷ್ಟ್ರೀಯ ಚಳವಳಿಯಲ್ಲಿ ಸಂವಿಧಾನದ ಒಂದು ಹೊಣೆಗಾರಿಕೆಯ ಒಂದು ವೈವಿಧ್ಯವಾಗಿರ್ತಕ್ಕಂಥ ರಾಷ್ಟ್ರೀಯ ಒಂದು ಪರಂಪರೆ ಆಗಿರ್ಬೋದು, ಸರ್ವಸಮ್ಮತ ಸಂಸ್ಕೃತಿಯ ಮೂಲ ಆಗಿರ್ಬೋದು, ಸೊ ಲಿಂಗ ಸಮಾನತೆ ಆಗಿರ್ಬೋದು, ಈ ರೀತಿಯ ಒಂದು ಲಕ್ಷಣಗಳನ್ನು ನಾವು ನೋಡಿದಾಗ ಅಂತರ್ಗತವಾಗಿರ್ತಕ್ಕಂಥ ಒಂದು ಸಣ್ಣ ಕುಟುಂಬ ಆದರ್ಶವಾಗಿರ್ತಕ್ಕಂಥ ಒಟ್ಟಿನಲ್ಲಿ ಮಗುವಿನಲ್ಲಿರ್ತಕ್ಕಂಥ 84 ಮೌಲ್ಯಗಳ ಒಂದು ಪಠ್ಯಕ್ರಮವನ್ನು ಪಠ್ಯಪುಸ್ತಕಗಳನ್ನು ರಚನೆ ಮಾಡ್ತಾರೆ. ಅಂದರೆ ಮಗು ಕಲಿತಕ್ಕಂಥ ಒಂದು ಬೋಧನೆಯಲ್ಲಿ ಒಂದು ಮನಸ್ಸಿನಲ್ಲಿಟ್ಕೊಂಡು ಬೋಧನೆಯನ್ನು ಮಾಡ್ಕೋಬೇಕು. ಅಂತಹ ಒಂದು ಬೋಧನೆಯ ಒಂದು ಪಠ್ಯಕ್ರಮವನ್ನು ರಚಿಸ್ತಕ್ಕಂತಹ ಒಂದು ಮಗುವಿನ ಸಂತಸದ ಕಲಿಕೆ ಎಂದು ಕೂಡ ಇಲ್ಲಿ ಹೇಳಬಹುದು. ಇದರ ಒಂದು ಮುಖ್ಯಾಂಶಗಳು ಏನಪ್ಪ ಅಂದ್ರೆ, ಪ್ರಾಥಮಿಕ ಶಿಕ್ಷಣ ಪಡೆಯುವುದು ಪ್ರತಿಯೊಬ್ಬ ಮಗುವಿನ ಮೂಲಭೂತ ಹಕ್ಕಾಗಿದೆ. ಪ್ರಾಥಮಿಕ ಶಿಕ್ಷಣ ಪಡಿತಕ್ಕಂಥದ್ದು ಮಗುವಿನ ಒಂದು ಮೂಲಭೂತ ಹಕ್ಕು ಎಂದು ಹೇಳಬಹುದು. ಪಠ್ಯ ವಿಷಯ ಮಗುವಿನ ಕಲಿಕೆಗೆ ಹೊರ ಆಗದಂತೆ ಇರಬೇಕು. ನೋಡಿ, ಪಠ್ಯ ಅಂದ್ರೆ ಪುಸ್ತಕದಲ್ಲಿರ್ತಕ್ಕಂಥ ಮಗುವಿನ ಒಂದು ಕಲಿಕೆ ಹೊರಗಡೆ ಇರಬಾರ್ದು, ಆದರೆ ಪಠ್ಯ ಪುಸ್ತಕಿನ ಒಂದು ಮಾಹಿತಿ ಮಗುವಿನಲ್ಲಿರಬೇಕು. ಬೋಧನೆಯು ಮಗುವಿನ ಆಸೆ, ಅಗತ್ಯತೆಗಳು ಹಾಗೂ ಸಾಮರ್ಥ್ಯ ಬೆಳವಣಿಗೆ ಪೂರಕವಾಗಬೇಕು. ಬೋಧನೆಯನ್ನು ಮಾಡಬೇಕು ಅಂದರೆ ಆ ಒಂದು ಮಗುವಿನ ಆಸೆಗಳು ಕೂಡ ಏನಿರ್ತವೆ ಅದನ್ನು ಕೂಡ ಪೂರೈಸಬೇಕು. ಒಟ್ಟು ಪಠ್ಯ ಪುಸ್ತಕದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸಂಗ್ರಹಣೆಯನ್ನು ಮಾಡಬಾರ್ದು. ಕೇವಲ ಮಗುವಿನ ಒಂದು ಸಾಮರ್ಥ್ಯ ಮತ್ತು ಬೆಳವಣಿಗೆಗೆ ಪೂರಕವಾಗಿರ್ತಕ್ಕಂತಹ ಬೋಧನೆ ಇರಬೇಕು. ತರಗತಿ ಕೋಣೆಯಲ್ಲಿ ಮಗು ಕಲಿಕಾ ಅನುಭವ ಪಡೆಯುವಂತಹ ವಾತಾವರಣ ನಿರ್ಮಿಸಬೇಕು. ನೋಡಿ, ಬೋಧಕರಾಗಿರ್ತಕ್ಕಂಥ ಶಿಕ್ಷಕರು ಮಗು ಎಂತಹ ಒಂದು ಶಿಕ್ಷಣ ಪಡೆಯಬೇಕು ಅಂದರೆ ಅದು ವಾತಾವರಣ ಕೂಡ ಅಲ್ಲಿ ಒಳ್ಳೆಯ ರೀತಿಯಲ್ಲಿ ಇರಬೇಕು. ಆದ ಕಾರಣ ಇಲ್ಲಿ ಮಗು ಏನು ಮಾಡುತ್ತೆ, ಕಲಿಕಾದ ಒಂದು ಅನುಭವವನ್ನು ಪಡಿಬೇಕಂದ್ರೆ ಅಲ್ಲಿ ವಾತಾವರಣ ವ್ಯವಸ್ಥಿತ ರೀತಿಯಲ್ಲಿರಬೇಕು. ಮಗು ಪಡೆಯುವ ಅನುಭವಗಳು ಜ್ಞಾನ ಮತ್ತು ಕೌಶಲ್ಯಗಳನ್ನು ಬೆಳೆಸುವಂತಿರಬೇಕು. ನೋಡಿ, ಮಗುವಿನ ಒಂದು ಶಾಲೆಯ ಒಂದು ವಾತಾವರಣ ಕೂಡ ಎಂತಹ ರೀತಿ ಒಳ್ಳೆಯ ರೀತಿಯಲ್ಲಿರಬೇಕು, ವ್ಯವಸ್ಥಿತ ರೀತಿಯಲ್ಲಿದ್ದರೆ ಮಾತ್ರ ಮಗು ಏನು ಮಾಡುತ್ತೆ, ಕಲಿಕೆಯನ್ನು ತುಂಬ ಜ್ಞಾನವನ್ನು ಪಡೆದುಕೊಂಡು ಕೌಶಲ್ಯವನ್ನು ಬೆಳೆಸ್ತಕ್ಕಂಥ ಒಂದು ಅನುಭವವನ್ನು ಪಡೆದುಕೊಳ್ಳುತ್ತದೆ ಮಗು. ವರ್ತಮಾನ ಮತ್ತು ಭವಿಷ್ಯದ ದೃಷ್ಟಿಕೋನವನ್ನು ಇಟ್ಟುಕೊಂಡು ಭಾಷೆ, ಗಣಿತ, ವಿಜ್ಞಾನ ಹಾಗೂ ಸಮಾಜ ವಿಜ್ಞಾನಗಳಲ್ಲಿ ಸೂಕ್ತವಾದ ಬದಲಾವಣೆ ತರಬೇಕು. ನೋಡಿ, ಕೇವಲ ಇಂದಿನ ಒಂದು ಸಮಾಜದ ಪರಿಸ್ಥಿತಿಯನ್ನು ತೋರಿಸದೆ, ಇಂದಿನ ಒಂದು ಗಣಿತದ ಬಗ್ಗೆ ತೋರಿಸದೆ, ವಿಜ್ಞಾನಗಳು ಇನ್ನೂ ಆವಿಷ್ಕಾರಗೊಳ್ಳುತ್ತೆ ವಿಜ್ಞಾನ ಅಂತಕ್ಕಂಥ ಒಂದು ಭವಿಷ್ಯ ಕಾಲದ ದೃಷ್ಟಿಕೋನದಿಂದ ಮತ್ತು ಪ್ರೆಸೆಂಟ್, ಪಾಸ್ಟ್, ಫ್ಯೂಚರ್ ಅಂತಕ್ಕಂಥ ಒಂದು ಈ ಮೂರು ಗಣನೆಗೆ ಇಟ್ಟುಕೊಂಡು ಮಗುವಿಗೆ ಬದಲಾವಣೆ ಯಾವ ರೀತಿಯಾಗಿ ಪ್ರೆಸೆಂಟಲ್ಲಿ ಆಗಿರ್ಬೋದು, ಪಾಸ್ಟಲ್ಲಿ ಮತ್ತು ಫ್ಯೂಚರಲ್ಲಿ ಎಂಥ ಒಂದು ಆವಿಷ್ಕಾರ ಆಗಬಹುದು, ಸಮಾಜದ ಒಂದು ಬೆಳವಣಿಗೆ ಹಂತ ಎಲ್ಲಿಂದ ಎಲ್ಲಿಯವರೆಗೆ ಇರುತ್ತದೆ ಎಂಬ ಒಂದು ಬದಲಾವಣೆ ಬಗ್ಗೆ ಮಗುವಿಗೆ ಜ್ಞಾನವನ್ನು ರೂಪಿಸ್ತಕ್ಕಂಥದ್ದು. ಮಗುವಿನ ಸಾಮರ್ಥ್ಯಕ್ಕನುಗುಣವಾಗಿ ವಿಷಯದ ವ್ಯಾಪ್ತಿ ನಿಗದಿಪಡಿಸಬೇಕು. ವಿವಿಧ ವಿಷಯಗಳಿಂದ ಮಗು ಜ್ಞಾನ, ತಿಳುವಳಿಕೆ, ಕೌಶಲ್ಯಗಳನ್ನು ಪಡೆಯಬೇಕು. ಬೋಧನೆ ಮಾಡ್ತಕ್ಕಂಥ ಅಧ್ಯಯನದ ಮೂಲಕ ಮಗು ಏನು ಮಾಡುತ್ತೆ, ವ್ಯಾಪ್ತಿ ಎಲ್ಲಿಂದ ಎಲ್ಲಿಯವರೆಗೆ ಇರಬೇಕು ಅಂದರೆ ಮಗು ಜ್ಞಾನವನ್ನು ಪಡೆದುಕೊಳ್ಬೇಕು ಆ ಒಂದು ಅಧ್ಯಯನದಿಂದ ಮತ್ತು ತಿಳುವಳಿಕೆ ಹೊಂದಬೇಕು ಮತ್ತು ಅದರಿಂದ ಕೌಶಲ್ಯ ಕೂಡ ಪಡೆಯಬೇಕು. ಮಗು ಕಲಿಯಲು ಪ್ರಚೋದಿಸುವಂತಹ ಅಂಶಗಳು ವಿಷಯಗಳಲ್ಲಿ ಅಡಕವಾಗಿರಬೇಕು. ಮಗು ಕಲಿತಕ್ಕಂಥ ವಿಷಯದಲ್ಲಿ ತುಂಬ ಕ್ರಿಯೆಗೆ ಪ್ರತಿಕ್ರಿಯೆ ಕೂಡ ಕೊಡಬೇಕು. ಶಾಲಾ ಶಿಕ್ಷಣದಲ್ಲಿ ತ್ರಿಭಾಷಾ ಸೂತ್ರ ಅನುಸರಿಸಬೇಕು. ಶಾಲೆಯಲ್ಲಿ ತ್ರಿಭಾಷಾ ಕನ್ನಡ, ಇಂಗ್ಲೀಷ್, ಹಿಂದಿ ಈ ಒಂದು ಮೂರು ಭಾಷೆಯ ಒಂದು ಸೂತ್ರ ಕೂಡ ಮಗು ಅಳವಡಿಸ್ಕೊಳ್ಬೇಕು. ಮಾತೃಭಾಷೆಯಲ್ಲಿ ಶಿಕ್ಷಣ ಕೊಡಲು ಹೆಚ್ಚಿನ ಆದ್ಯತೆ ನೀಡಬೇಕು. ಒಂದು ವೇಳೆ ಕನ್ನಡ ಶಾಲೆಯಲ್ಲಿ, ಕನ್ನಡ ಮಾಧ್ಯಮ ಶಾಲೆಯಲ್ಲಿ ನಮ್ಮ ಮಾತೃಭಾಷೆ ಕನ್ನಡ ಆಗಿದ್ದರೆ ಅದನ್ನು ತುಂಬ ಹೆಚ್ಚಿನ ಗೌರವವನ್ನು ಕೊಡಬೇಕು. ಭಾರತೀಯ ಸಂಸ್ಕೃತಿ ಮತ್ತು ಭಾಷೆ ಕಲಿಕೆಯೊಂದಿಗೆ ಪಾಶ್ಚಿಮಾತ್ಯ ಭಾಷೆಯಿಂದ ಇಂಗ್ಲೀಷ್ ಕಲಿಕೆಗೂ ಆದ್ಯತೆ ನೀಡಬೇಕು. ಕೇವಲ ಕನ್ನಡ ಅಲ್ಲವೇ ಆಂಗ್ಲ ಭಾಷೆಗೂ ಕೂಡ ತುಂಬ ಆದ್ಯತೆ ಕೂಡ ನೀಡ್ತಕ್ಕಂಥದ್ದು. ಉನ್ನತ ಹಂತದ ಪರಿಣಾಮಕಾರಿ ಕಲಿಕೆಗೆ ಪ್ರಾಥಮಿಕ ಹಂತದಲ್ಲಿ ಬರವಣಿಗೆ, ಆಲಿಸುವಿಕೆ, ಮಾತುಗಾರಿಕೆ, ಓದುಗಾರಿಕೆಗಳ ಉತ್ತಮ ತರಬೇತಿ ನೀಡಬೇಕು. ಇಲ್ಲಿ ಒಟ್ಟಾರೆಯಾಗಿ ಉನ್ನತ ಹಂತದಲ್ಲಿ ಅಂದರೆ 10ನೇ ತರಗತಿ, 8ನೇ ತರಗತಿಯಿಂದ ಮುಂಚೆ 6ನೇ ತರಗತಿ, 5ನೇ ತರಗತಿಯ ಒಂದು ವಿದ್ಯಾರ್ಥಿಗಳ ಒಂದು ಕಲಿಕೆ, ಮಾತುಗಾರಿಕೆಯಲ್ಲಿ ಓದುಗಾರಿಕೆ ಉತ್ತಮ ತರಬೇತಿ ನೀಡ್ತಕ್ಕಂಥದ್ದು. ಶಿಕ್ಷಕರು ಕಲಿಸುವಂತಹ ಗಣಿತ ವಿಷಯ ಸಾಮಾಜಿಕ ಜೀವನಕ್ಕೆ ಉಪಯೋಗಕ್ಕೆ ಬರುವಂತಿರಬೇಕು. ನಾವು ಯಾವ ರೀತಿಯಲ್ಲಿ ಕಲಿಕೆ ಬೋಧನೆಯನ್ನು ಮಾಡ್ತಿದ್ದೀವೋ ಅದು ಮುಂದಿನ ಜೀವನದಲ್ಲಿ ಮಕ್ಕಳಿಗೆ ತುಂಬ ಉಪಯೋಗವಾಗ್ತಕ್ಕಂಥ ಬೋಧನೆ ಇರಬೇಕು. ಗಣಿತ ವಿಷಯ ಕಲಿಯುವುದು ಪ್ರತಿಯೊಬ್ಬ ಮಗುವಿನ ಮೂಲಭೂತ ಹಕ್ಕಾಗಿರಬೇಕು. ಸಮಾಜ ವಿಜ್ಞಾನ ಕಲಿಕೆಗೂ ಪ್ರೋತ್ಸಾಹ ನೀಡಬೇಕು. ಗಣಿತ ಅಂತಕ್ಕಂಥ ಒಂದು ವಿಷಯ ಏನಾಗಿದೆ ಮಗುವಿಗೆ ಅದು ಮೂಲಭೂತ ಹಕ್ಕು ಕೂಡ ಆಗಿದೆ ಮತ್ತು ಅದರ ಜೊತೆಯಲ್ಲಿ ಸಮಾಜ ವಿಜ್ಞಾನ ಕಲಿಕೆಗೆ ತುಂಬ ಪ್ರೋತ್ಸಾಹ ಕೂಡ ನೀಡ್ತಕ್ಕಂಥದ್ದು. ನವೀನ ಒಂದು ತಂತ್ರಜ್ಞಾನ ಸಾಮಾಜಿಕ ಬದಲಾವಣೆ ಹೊಂದಿಕೊಂಡಬೇಕು. ಬಾಳುವಂಥ ಕೌಶಲ್ಯಗಳು ಬೆಳವಣಿಗೆ ಉತ್ತಮ ಜ್ಞಾನ ನೀಡಬೇಕು ಮಗುವಿಗೆ. ಸೊ ನವೀನ ಪಠ್ಯಕ್ರಮ ಮಗು ಸಮಾಜ ಹಾಗೂ ರಾಷ್ಟ್ರದ ಅಭ್ಯುದಯ ಪೂರಕವಾಗುವಂತಿರಬೇಕು. ಹೀಗೆ 2000 2005ರ ನವೀನ ರೀತಿಯ ಪಠ್ಯಕ್ರಮ ರಚನೆಗೆ ಪರಿಷ್ಕರಣೆ ಮಾಡಲು ಸಮಿತಿ ರಚಿಸಲಾಯಿತು. ಈ ಸಮಿತಿಯು ದೇಶಾದ್ಯಂತ ಸಮೀಕ್ಷೆ ನಡೆಸಿ, ಅಭಿಪ್ರಾಯ ಸಂಗ್ರಹಿಸಿ, ಸಮ್ಮೇಳನ ನಡೆಸಿ ಉತ್ತಮ ರೀತಿಯಲ್ಲಿ ಪಠ್ಯಕ್ರಮ ಪರಿಷ್ಕರಿಸಲು ಪ್ರಯತ್ನಿಸಿತು ಎಂದು ಹೇಳಬಹುದು. ಸೊ ಈ ರೀತಿಯಲ್ಲಿ ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ 2005ರ ಒಂದು NCF ಪ್ರಕಾರ ಯಾವ ರೀತಿಯಲ್ಲಿ ಮಗುವಿನ ಉತ್ತಮ ರೀತಿಯಲ್ಲಿ ಬೋಧನೆ ಕೊಡಬೇಕು ಅಂತಕ್ಕಂಥ ರೀತಿಯಲ್ಲಿ ಇತ್ತು. ಸೊ ಮುಂದಿನ ವಿಡಿಯೋದಲ್ಲಿ ಪಠ್ಯಕ್ರಮ ಅಭಿವೃದ್ಧಿಗೆ NCF 2005ರ ಶ್ಲಾಘೋಷಿಸಿರುವ 5 ಮಾರ್ಗದರ್ಶಿಗಳ ತತ್ವಗಳ ಬಗ್ಗೆ ಹೇಳುತ್ತೇನೆ. ಧನ್ಯವಾದಗಳು.